ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ ಸರ್.
ನಮಸ್ಕಾರ. ನಿಮ್ಮದು Swift Dizire ಎಲ್ಲ ಗಾಡಿ ಕಳ್ಸ್ಕೊಟ್ಟಿರೋದು?
ಹೌದು sir, Swift Dzire sir, long to ಇದು ಲಾಂಗ್ ಡಿಕ್ಕಿ, 2015ನೇ ಮಾಡಲು sir.
15 ಮಾಡಲ. Owner?
Second owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಸರ್.
ಲೋನ್ ಇಲ್ಲ?
ಇಲ್ಲ ಸರ್, ನಾವು ಹಾಕ್ಸಿಲ್ಲ ಸರ್. ಲೋನ್ ಇಲ್ವೇ ಇಲ್ಲ ಸರ್ ಗಾಡಿ ಮೇಲೆ, ಫುಲ್ ಕ್ಯಾಶ್ ಗಾಡಿ.
ಏನು ಲಾಂಗ್ ಡಿಕ್ಕಿ ಅಂದರೆ ಲಾಂಗ್ ಡಿಕ್ಕಿ ಬರ್ತದೆ ಇದು?
ಹಾ, ಲಾಂಗ್ ಡಿಕ್ಕಿ ಬರುತ್ತೆ ಸರ್ ಇದು.
ಹೌದಾ?
ಹೌದು ಸರ್, 2015 ಮಾಡಲು.
ಹಾಂ ಹಾಂ Swift Dzire tour?
ಹೌದು ಸರ್.
ಡೀಸೆಲ್ ಗಾಡಿನಾ?
ಡೀಸೆಲ್ ಗಾಡಿ ಸರ್.
ಎಲ್ಲೋ ಬೋರ್ಡ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಇಂಟೀರಿಯರ್ ಫೀಚರ್ ಸರ್, ಮಾಮೂಲಿ ನಾವು ಸಿಸ್ಟಮ್ ಹಾಕ್ಸಿರೋದು ಇದೆ ಸರ್. ಅದು ಬಿಟ್ರೆ ಮಾಮೂಲಿ ಪವರ್ ವಿಂಡೋ ಏನು ಬರಲ್ಲ ಸರ್. ಅದಕ್ಕೆ ನಾರ್ಮಲ್ ವಿಂಡೋ ಬರುತ್ತೆ.
ರನ್ನಿಂಗ್ ಆಗುತ್ತೆ ಎಷ್ಟು ಅಂದ್ರೆ ಗಾಡಿ?
ಸರ್, ಗಾಡಿ ರನ್ನಿಂಗ್ ಆಗಿರೋ ಸರ್ 1,20,000 ಏನೋ ಓಡಿದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಫೈನ್ ಆಗಿದೆ ಸರ್. ಬೇಕಾದ್ರೆ ಮೆಕ್ಯಾನಿಕ್ ತಗೊಂಡು ಚೆಕ್ ಮಾಡ್ಸ್ಕೊಂಡು ಗಾಡಿ ತಗೊಳ್ಳಿ ಸರ್.
ಡೆಂಟು, ಸ್ಕ್ರಾಚಸ್ ಏನಾದ್ರು ಇದೆಯಾ?
ಡೆಂಟು, ಸ್ಕ್ರಾಚಸ್ ಅಂದ್ರೆ ಲೆಫ್ಟ್ ಸೈಡ್ ಸ್ವಲ್ಪ ಡೋರ್ ಸ್ಕ್ರಾಚಸ್ ಆಗಿದೆ ಸರ್. ಅದು ಸ್ವಲ್ಪ ಡಿಕ್ಕಿ ಮತ್ತೆ ಡೋರು ಅದೆರಡು ಸೇರಿಸಿ ಪೇಂಟ್ ಮಾಡಿಸಿದ್ವಿ ಸರ್.
ರಿಪೇಂಟ್ ಆಗಿದೆ ಸ್ವಲ್ಪ?
ಸ್ವಲ್ಪ ರಿಪೇಂಟ್ ಆಗಿದೆ ಸರ್. ಇರೋದು ಹೇಳ್ಬೇಕು.
ಟಚ್ ಅಪ್ ಆಗಿದೆ.
ಹೌದು ಸರ್.
ಹ್ಞೂ ಹ್ಞೂ ಈ ಲೊಕೇಶನ್ ಎಲ್ಲಿ ಗಾಡಿ?
ಅದು ಬಿಟ್ರೆ ಏನಿಲ್ಲ ಸರ್. ಸರ್, ಕನಕಪುರ ಸರ್.
ಕನಕಪುರ.
ಹೌದು ಸರ್.
ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ಸರ್, 2.60 ಹೇಳ್ತಾ ಇದೀವಿ ಸರ್.
2.60?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಸರ್ ಆಗುತ್ತೆ ಸರ್, ಒಂದು 2.40 ಹತ್ತತ್ರ ಸರ್.
2.40?
ಹ್ಮ್.
2.40 ಫೈನಲ್, ನೆಗೋಷಿಯಬಲ್ ಆಗುತ್ತದೆ ಇನ್ನು?
ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಬೇಕಾದ್ರೆ.
ಇನ್ನೂ ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಹೌದು ಸರ್.
270 ನೆಗೋಷಿಯಬಲ್. ಮಾಡಲ್ ಎಷ್ಟು ಅಂದರೆ 2015.
ಹಾಂ ಸರ್. 15 ಮಾಡಲಿ sir.
Owner?
Sir, owner second party sir.
ನೀವು ಸೆಕೆಂಡ್ ಪಾರ್ಟಿ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಇದೆ ಸರ್.
ಎಷ್ಟು? 240 ಹೇಳ್ತಿದ್ರೆ ನೆಗೋಷಿಯಬಲ್ ಅಲ್ಲ?
240 ಆಗುತ್ತೆ ಸರ್.
2.40?
ಹಾಂ, 2.40 ಸರ್.
2,40,000.
ಹೌದು ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್, ಆಯ್ತು ಸರ್.
Thank you.
ಈಗ ವಿಡಿಯೋ ಅಪ್ಲೋಡ್.